ನಮಸ್ಕಾರ ಸ್ನೇಹಿತರೆ, ಶ್ರೀ ಶಕ್ತಿ ಗಣಪತಿ ಪೂಜಾ ಸಮಿತಿ Hiriyur ಐವತ್ಮೂರನೇ ವರ್ಷದ ದೊಡ್ಡ ಕಾರ್ಯಕ್ರಮ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Hiriyur ನ ಸಮಸ್ತ ಭಕ್ತಾದಿಗಳೇ, ನೆಹರು ಮೈದಾನದಲ್ಲಿ ರೋಟರಿ ಕ್ಲಬ್ನವರು ನಿರ್ಮಿಸಿರುವ ಶ್ರೀಮತಿ ರಾಧಮ್ಮ ಶ್ರೀ ಎಚ್ ಆಂಜಿನಪ್ಪ ರೋಟರಿ ಬಯಲು ರಂಗಮಂದಿರದಲ್ಲಿ ವಿಶೇಷ ಭವ್ಯ ರಂಗ ಸಜ್ಜಿಕೆಯಲ್ಲಿ ಶ್ರೀ ಶಕ್ತಿ ಗಣಪತಿಯ ಭವ್ಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿರುವುದು. ಆದ ಪ್ರಯುಕ್ತ ಭಕ್ತ ಬಾಂಧವರು ಉದಾರವಾಗಿ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ನಮ್ಮಲ್ಲಿ ಕಳಕಳೆಯ ಮನವಿ. ಐವತ್ಮೂರನೇ ವರ್ಷದ ಗಣೇಶೋತ್ಸವಕ್ಕೆ ಅದ್ಭುತ ಚಾಲನೆ ನೀಡಿದ್ದಾರೆ ನಮ್ಮ Hiriyur ನ ಗ್ರಾಮಸ್ಥರು. ನಿಜಕ್ಕೂ ಒಂದು ದೊಡ್ಡ ಕಾರ್ಯಕ್ರಮ ಈ ಒಂದು ganesha. ನೋಡಿ, ಎಷ್ಟು ಅದ್ಭುತವಾದಂತಹ ವಿಗ್ರಹವನ್ನು ತಂದಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನೀಡುತ್ತಾ ಬಂದಿರತಕ್ಕಂಥ ನಮ್ಮ ಶ್ರೀ ಶಕ್ತಿ ಗಣಪತಿಯ ಪೂಜಾ ಸಮಿತಿ Hiriyur ನಗರಸಭೆ ಅವರ ನೇತೃತ್ವದಲ್ಲಿ ನಡೆಯತಕ್ಕಂಥ ಈ ಗಣೇಶೋತ್ಸವ ನಿಜಕ್ಕೂ ಅದ್ಭುತ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಅಷ್ಟೇ ಅದ್ಭುತವಾದಂತಹ ಕೆಲಸಗಳನ್ನು ಮಾಡಿದವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಕೆಳಗಿನಂತಿವೆ. ಭಜನಾ ಕಾರ್ಯಕ್ರಮ ಇದೆ, ಶಾಸ್ತ್ರೀಯ ಸಂಗೀತ, ಆರ್ಕೆಸ್ಟ್ರಾ ಇದೆ, ದಾಸರ ವಾಣಿಯ ಪದಗಳು, ಮತ್ತು ಸಂಗೀತ ಕಾರ್ಯಕ್ರಮ, ಮತ್ತು ಹಾಸ್ಯೋತ್ಸವ ಕಾರ್ಯಕ್ರಮ ಇದೆ, ನೃತ್ಯ ಕಾರ್ಯಕ್ರಮ ಇದೆ, ಜಾದು ಪ್ರದರ್ಶನ ಇದೆ, ನಾಟಕ ನಗೆ ನಾಟಕ ಇದೆ, ಸುಗಮ ಸಂಗೀತ ಇದೆ, ಮತ್ತು ರಸಮಂಜರಿ ಕಾರ್ಯಕ್ರಮ, ನೃತ್ಯೋತ್ಸವ ಇದೆ, ನಾಟಕಗಳು, ಶ್ರೀಕೃಷ್ಣ ಸಂಧಾನ ಪೌರಾಣಿಕ ನಾಟಕ ಇದೆ. ದಯವಿಟ್ಟು ಈ ಒಂದು ನಾಟಕವನ್ನು ಯಾರೂ ಮಿಸ್ ಮಾಡಬೇಡಿ. ಮತ್ತು ಕಾಮಿಡಿ ಕಿಲಾಡಿಗಳಿಂದ ಒಂದು ಒಳ್ಳೆ ಭರ್ಜರಿ ಕಾಮಿಡಿ ಇರುತ್ತೆ. ಮತ್ತು ಟೆನ್ನಿಸ್ ಕೃಷ್ಣ ಗೋಪಿ ಮತ್ತು ಅವರ ತಂಡದಿಂದ ಮಿಮಿಕ್ರಿ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ನೃತ್ಯ ವೈಭವ ಭರತನಾಟ್ಯ ಇರುತ್ತೆ, ಭರತನಾಟ್ಯನೂ ಮಿಸ್ ಮಾಡ್ಕೋಬೇಡಿ. ಯಕ್ಷಗಾನ ಇರುತ್ತೆ, ಯಕ್ಷಗಾನನೂ ಮಿಸ್ ಮಾಡ್ಕೋಬೇಡಿ. ಯಕ್ಷಗಾನ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಬಂದು ನೋಡಿ. ಹಾಗೆ ಆರು ಹತ್ತು ಇಪ್ಪತ್ನಾಲ್ಕನೇ ಭಾನುವಾರ, ಅಂದರೆ ಮುಂದಿನ ತಿಂಗಳು ಆರನೇ ತಾರೀಕು ಬೆಳಗ್ಗೆ ಎಂಟರಿಂದ ಊರಿನ ರಾಜಬೀದಿಗಳಲ್ಲಿ ರಾಜನ ಥರ ಮೆರವಣಿಗೆಯೊಂದಿಗೆ ಶ್ರೀ ಶಕ್ತಿ ಗಣಪತಿ ಸ್ವಾಮಿಯನ್ನು ಸಂಜೆ Hiriyur ನಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಅಂತ ನಾನು ಈ ವಿಡಿಯೋ ಮುಖಾಂತರ ಬೇಡ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.